ಗ್ಯಾರಂಟಿ ವಿಚಾರಗಳು ಏನು ದೊಡ್ಡ ದೊಡ್ಡ ಭಾಷಣಗಳು ಹೊಡೆದ್ರಿ. ಎಷ್ಟು ಜನ ಗ್ಯಾರಂಟಿಯಿಂದ ಇವತ್ತು ಅಭಿವೃದ್ಧಿ ಆಗ್ತಿಲ್ಲ ರಾಜ್ಯದಲ್ಲಿ ಅಂತೇಳಿ ಎಷ್ಟು ಜನ ಶಾಸಕರು, ಕಾಂಗ್ರೆಸ್ಸಿನ ಶಾಸಕರು ಹೇಳಿದ್ರು. ಬಾಲಕೃಷ್ಣ ಅವರು ಹೇಳಿದ್ರು, ಅವ್ರು ಯಾರೋ ಇದರ ಕಾಗೆ ಅವರು ಹೇಳಿದರು, ಅಭಿವೃದ್ಧಿ ಆಗ್ತಿಲ್ಲ, ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂದ್ರು. ದಯವಿಟ್ಟು ಅಂಥ ಕೆಲಸಗಳೆಲ್ಲ ಮಾಡಬಾರ್ದು. ಶಾಸಕರಾದವರು ಹೋರಾಟ ಮಾಡಬೇಕೇ ಹೊರತು ಸೂಸೈಡೆಲ್ಲ ಮಾಡ್ಕೊಳ್ಬಾರ್ದು. ಜನ ಆರಿಸಿರೋದು ಹೋರಾಟ ಮಾಡಲಿಕ್ಕೆ ಅವ್ರಿಗೆ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ಪುಕ್ಕಟೆ ಎಲ್ಲಾನು ನಾವು ಎಲ್ಲ ಪುಕ್ಕಟೆ ಕೊಡೋಕ್ಕಾಗಲ್ಲ, ನಾವು ಹೆಂಗೆ ನಡೆಸಬೇಕು ಅಂತ ಹೇಳಿದ್ರು. ಇದು ತುಂಬ ದಿವಸ ಗ್ಯಾರಂಟಿಗಳನ್ನು ಕೊಡಲಿಕ್ಕಾಗಲ್ಲ ಅಂತ DCM ಅವರೇ ಹೇಳಿದರು ಅನೇಕ ಬಾರಿ. ಇವತ್ತು BR Patil ನಿನ್ನೆ ಹೇಳಿದರು, ರಿಸೈನೇ ಮಾಡಿಬಿಟ್ರು ಅವರು. ಇದಕ್ಕೆ ಚೀಫ್ ಮಿನಿಸ್ಟರ್ ಅಡ್ವೈಸರ್ ಏನೋ ಇದ್ದರು ಅವರು, ರಾಜಕೀಯ ಕಾರ್ಯ ಸಲಹೆಗಾರರು. ಅದಕ್ಕೆ ರಿಸೈನೇ ಮಾಡಿದ್ರು. ವಾಪಸ್ ತಗೊಳ್ಳೋ ಪ್ರಶ್ನೆನೇ ಇಲ್ಲ, ಇಂಥ ವ್ಯವಸ್ಥೆಯಿಂದ ನಾನು ದೂರ ಇರ್ತೀನಿ, ಬೇಕಾಗಿಲ್ಲ. ಅಂದರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತದೆ. ಇದು ಸಂಪೂರ್ಣವಾಗಿ ಜನವಿರೋಧಿ ಸರ್ಕಾರ ಇದೆ. ಜನರಿಗೆ ಏನೋ ಬಹಳ ದೊಡ್ಡ ಸಹಕಾರ ಕೊಡ್ತಿದ್ದೀವಿ, ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ಇಡೀ ರಾಜ್ಯವನ್ನು ನಾಶ ಮಾಡಿರ್ತಕ್ಕಂಥ ಒಂದು ಈ ಸರ್ಕಾರ, ಈ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯಲಿಕ್ಕೆ ಇವರು ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.